सूर्यकोटि समप्रभा निर्विघ्नं कुरु मे देवा सर्वकार्येषु सर्वदा।
दीपज्योतिर्परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। गोदीप ब्रह्मरूपस्त्वं ज्योतिषां रघुरव्ययः। गोदीप ब्रह्मरूपस्त्वं ज्योतिषां गतिं गच्छामि मे सदा। रवेरस्तं समारभ्य यावत् सूर्योदयो।
ಮಾತಾಡುವಂಥ ಜಾಸ್ತಿ ಏನಿಲ್ಲ, ಎಲ್ಲ ದೂರ ದೂರದಿಂದ ಬಂದಿದ್ದೀರಾ ಆಡಿಷನ್ ಕೊಡಲಿಕ್ಕೆ. ಅದು ಒಂದೆರಡು ಮಾತು. ನನ್ನೊಂದು ಇಲ್ಲಿ ಪ್ರೋಗ್ರಾಮ್ ಆಗಿತ್ತು ಸ್ಟಾರ್ ನೈಟ್, ಅದರಲ್ಲಿ ಪ್ರಾರ್ಥನೆ ಮಾಡಿದರು ಮೇಡಮ್, ಅವರನ್ನು ಫಸ್ಟ್ ಆಗ ಗೊತ್ತಾಗಿದ್ದು. ಸೊ ಇವತ್ತು ಅವರ ನೇತೃತ್ವದಲ್ಲಿ ಸಂತೋಷ್ ಪಡುಬಿದ್ರಿ ಅವರು ಇವತ್ತೊಂದು ಅದ್ಭುತವಾದಂಥ ವೇದಿಕೆಯನ್ನು ಇಲ್ಲಿ ನಿರ್ಮಿಸಿದ್ದಾರೆ, ಒಂದು ಪ್ಲ್ಯಾಟ್ಫಾರ್ಮನ್ನು ಕೊಟ್ಟಿದ್ದಾರೆ ಫಾರ್ the talents. So ನನಗೆ ಬಂದಿರೋ ಮಾಹಿತಿ ಪ್ರಕಾರ 64 ಎಂಟ್ರೀಸ್ ಬಂದಿದೆ. ಸೊ ಸಿಲೆಕ್ಷನ್ ಆಗೋದೆಷ್ಟು? Only 20 people. So ಪರವಾಗಿಲ್ಲ, ಎಲ್ಲರೂ ಒಂದು ಟ್ರೈ ಕೊಡ್ತಿದ್ದೀರಾ. Not even 50% will be selected, but ನಿಮಗೆ ಒಂದು ವೇದಿಕೆ ಸಿಕ್ಕಿದೆ. You can again go back and ಇನ್ನೂ ಕಲಿಬೋದು, ಇನ್ನೂ ಪ್ರಾಕ್ಟೀಸ್ ಮಾಡ್ಬೋದು. ಆದರೆ ಒಂದು ಒಳ್ಳೆಯ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ ಸಂತೋಷ್ ಪಡುಬಿದ್ರಿ ಅವರು. ಪ್ರತಿ ವರ್ಷ ನಮ್ಮ ಊರಿನಲ್ಲಿ ನಿರಂತರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಇವತ್ತು ಪಡುಬಿದ್ರಿಯಲ್ಲಿ ಒಂದು ಪ್ರತಿ ಸಲ ಇತಿಹಾಸವನ್ನು ನಿರ್ಮಿಸುವಂಥ ಕೆಲಸವನ್ನು ಮಾಡ್ತಾ ಬರ್ತಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಸೇರಿಕೊಂಡು ಸಹಕಾರವನ್ನು ನೀಡ್ತಿದ್ದೇವೆ. ಸೊ ಹಾಡಿಗೆ, ಸಂಗೀತಕ್ಕೆ ಅದರಾದ ಶಕ್ತಿ ಇದೆ. ಸೊ ಅದರ ಬಗ್ಗೆ ಜಾಸ್ತಿ ಹೇಳಬೇಕಂತಿಲ್ಲ. ಎವ್ರಿಥಿಂಗ್ ಮೆಂಟಲಿ ಇರ್ಬೋದು, ಫಿಸಿಕಲಿ ಇರ್ಬೋದು, ಇವನ್ ಈಗ ಸೈನ್ಸ್ ಪ್ರೂವ್ಸ್ ಮೆಡಿಕಲ್ ಎಫೆಕ್ಟು ಇದೆ ಅಂತ. ಸೊ ಎಲ್ರಿಗೂ ಹಾಡು ಎಲ್ರಿಗೂ ಇಷ್ಟ. ಈ ಕಲೆಯಲ್ಲಿ ಹಾಡು ಇಷ್ಟ ಆಗದವರು ಯಾರೂ ಇಲ್ಲ. ಸೊ ಸಣ್ಣ ಸಣ್ಣ ಮಕ್ಕಳು ಮತ್ತು ದೂರ ದೂರದಿಂದ ಎಲ್ಲರೂ ಬಂದಿದ್ದೀರಾ. I hope you will get, it's very competitive, but ಎಲ್ರಿಗೂ ಖುಷಿ ಆಗಲಿಕ್ಕಿಲ್ಲ, ಬಟ್ ಒಂದು ವೇದಿಕೆ ಸಿಕ್ಕಿದೆ. ಸೊ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇರಲಿ.